ಹೇಗಿದ್ದೀರಾ? ಬೆಳಗಿನ ಜಾವದ ಶುಭೋದಯಗಳು. ಆ್ಯಕ್ಚುಲಿ ಇವತ್ತು ಗ್ರಹಣ ಮುಗೀತಲ್ಲ, ಬೇಗ ಬೇಗ ಎದ್ದು ನೆಲ ಎಲ್ಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ. ಅಯ್ಯೋ, ದೀಪ ಕೆಟ್ಟೋಗಿದೆಯಲ್ಲ, ಎಲ್ಲ ಉರಿತಾ ಇದೆ. ನಂಗದು ಇದು ಅರ್ಧ ಇತ್ತ. ಪೂಜೆ ಎಲ್ಲ ಮಾಡಿ ಈಗ ಒಂದು ಲೋಟ ಕಾಫಿ ಆಯಿತು. ನೆಕ್ಸ್ಟು ತಿಂಡಿ ಮಾಡಬೇಕು. ಎಲ್ಲರ ಫೇವ್ರೇಟ್ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಉಪ್ಪಿಟ್ಟು ಮಾಡೋಕೆ ಹೊರಟಿದ್ದೀನಿ. ಗಂಟೆ 9 ಆಯಿತು, 9:15 ಆಯಿತು, ಲೇಟ್ ಆಯಿತು. ಸೊ ಉಪ್ಪಿಟ್ಟು ಮಾಡಿಕೊಂಡು ಮತ್ತೆ ಸಿಗಿ. ಓಕೆ, ಗುಡ್ ಮಾರ್ನಿಂಗ್ ಹೇಳು ಮಗನೇ. Good morning. ಹಾಂ, ಗುಡ್ ಮಾರ್ನಿಂಗ್. ನಗು ನೋಡೋನಿಗೊಂದು. Friends, today upma is ready. ನೋಡಿ, ಹುಡುಗನೂ ತಿನ್ನಕ್ಕೆ ಮುಂದೆ ಬರ್ತಾ ಇಲ್ಲ. ಒಂದು ಗಾಡಿ ಅಂತೀವಿ, ಒಂದು ಸೈಕಲ್ ತಂದು ಕೊಟ್ಟಿವಿ, ಇದು ಯಾವ್ದೋ ಗಾಡಿ. ಎಲ್ಲೆಲ್ಲಿದ್ದವನ್ನೆಲ್ಲ ಹೊತ್ಕೊ ಬರ್ತಾನೆ. ಬಾ. ಲಾರಿ ಅದು, ಟ್ಯಾಕ್ಟ್ರಿ ಅಲ್ಲ. ನಿನ್ನ ಟ್ಯಾಕ್ಟ್ರಿದೇ ಹುಚ್ಚು. ಒಂದು ಟ್ಯಾಕ್ಟ್ರಿ ತಂದು ಕೊಡ್ಬೇಕಂತ ನೀನು. ಅದಕ್ಕೆ ನಮ್ಮ ಕಡೆ ಬೆಡ್ಶೀಟ್ ಅನ್ನಲ್ಲ, ದಿಂಬ್ ಅಂತಾರೆ. ನಿಮ್ಮ ಕಡೆ ಬೆಡ್ಶೀಟ್ ಅಂತಾರೆ ಅದಕ್ಕೆ. ಏ ಬೀಳ್ತಾನೀಗ. ಹೇಗಿದೆಯಾ ಉಪ್ಪಿಟ್ಟು? ಹೇಗಿದೆ? ಚೆನ್ನಾಗಿಲ್ವಾ? ಸೂಪರ್ ಇದೆಯಾ? ಹೇಳು, ಚೆನ್ನಾಗಿಲ್ವಾ? ಸೂಪರ್ ಇದೆಯಾ? ಸೂಪರ್ ಅಂದರೆ ತಿನ್ಬೇಕು ಮತ್ತೆ. ತಿಂಡಿ ಆಯಿತು. ತಿಂಡಿ ಆಗಿ ಸುಮಾರು ಹೊತ್ತಾಯಿತು. ಈಗ ಅಡುಗೆ ಮಾಡ್ತಾ ಇದ್ದೀನಿ. ನಂಗೆ ಅಡುಗೆ ಮಾಡೋಕೆ ಬಿಡ್ತಾ ಇರಲಿಲ್ಲ. ಅದಕ್ಕೆ ಒಂದು ಜೇಮ್ಸ್ ತಗೊಂಬಂದಿದೆ ನೋಡಿ. ಜೇಮ್ಸ್ ಒಂದಿದೆ ನೋಡಿಲ್ಲಿ, ನೋಡಿ ಅಲ್ಲೊಂದಿದೆ ಅಲ್ಲ, ಇಲ್ಲೊಂದಿದೆ ನೋಡಿ ಇಲ್ಲಿ ಜೇಮ್ಸ್. ಇದೆಲ್ಲ ಕೊಡಲ್ಲ ಯಾಕೋ ನಮ್ಮನೆ ನಿನ್ನೆ ತಗೋ ಬಂದಿದ್ದಾನೆ. ಇವನು ಹೊರಗಡೆ ಹೋಗಂಗಿಲ್ಲ, ಚಾಕಿ ಚಾಕಿ ಅಂತ ಕೇಳ್ತಾನೆ ಅದಕ್ಕೆ. ಆಮೇಲೆ ಸಿಗ್ತೀನಿ. ನೋಡು, ಓಪನ್ ಮಾಡ್ಕೊಡ್ಬೇಕಾ? ಯಾವ ಥರ ಹೆಂಗೆ ಓಪನ್ ಮಾಡೋದು? ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ನನ್ನ ಮಗ ಮಲ್ಕೊಂಡ. ಸೊ ಎಲ್ಲ ಕೆಲಸ ಮುಗಿಸಿ ಊಟಕ್ಕೆ ಬಂದೆ. ಮತ್ತು ವೆಜ್ಜು ಸೋಮವಾರ ನಾನು ಸಬ್ಬಸಿಗೆ ಸೊಪ್ಪಿನ ಪಲ್ಯ, ಬೇಳೆ ಸಾರು.
ಇಷ್ಟೇ ಜೀವನ. ಊಟ ಮಾಡು, ಬೆಳಗ್ಗೆ ತಿಂಡಿ ತಿನ್ನು, ರಾತ್ರಿ ಊಟ ಮಾಡು, ಮಲಗು, ಏಳು. ಒಂದಿಷ್ಟೇ ಜೀವನ ಆಗಿದೆ. ಇವತ್ತು ಅಂತ ಸ್ವಲ್ಪ ಬಿಸಿಲು ಅನ್ನೋದು ಬಿಟ್ಟಿದೆ. ಸೊ ಅದಕ್ಕೆ ಬಟ್ಟೆ ಎಲ್ಲ ಸ್ವಲ್ಪ ಒಣಗ್ತಾ ಇದ್ದಾವೆ. ಓ, ನಿಮಗೆ ನಮ್ಮನೇಲಿರೋ ಪಾರಿವಾಳ ತೋರಿಸಿಲ್ಲಲ್ಲ, ಮರಿ ನೋಡಿ, ಸುಮಾರು ದೊಡ್ಡಾಗಿದ್ದಾವೆ. ನಾನು ಬರ್ತಾ ಮೊಟ್ಟೆ ಇತ್ತು, ಈಗ ಮರಿಯಾಗಿ ಇಷ್ಟು ದೊಡ್ಡಾಗಿದೆ. ನಾನು ಇವಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ನೋಡಿ. ಬರೀ ಒಂದು ಅದು ಅದ್ರದ್ದು ಗೂಡು ಇರುತ್ತಲ್ಲ, ಅದಿತ್ತು. ಇಲ್ಲಿ ಮಳೆಲೆಲ್ಲ ನೆಂದೋಗ್ತಿತ್ತು. ಫಸ್ಟು ಒಂದು ಪೇಪರ್ ಇಟ್ಟೆ ಅದು. ಆಮೇಲೆ ಪೇಪರ್ ಇಟ್ಟರೆ ಅದು ಮಳೆ ನೆನೀತದೆ ಅಂತ ಗೊತ್ತಾಯಿತು. ಆಮೇಲೆ ಮಿಕ್ಸಿದು ಬಾಕ್ಸ್ ಇತ್ತು, ಅದನ್ನಿಟ್ಟು ಅದು ಕೆಳಗಡೆ ಕವರ್ ಹಾಕಿ ಅದು ನೆನೆದಿದೆ ಅಡಿಗಡೆ. ನಾನು ಡೈಲಿ ತೊಳಿತೀನ, ಅದು ಅಡಿಗಡೆ ನೆನಿಬಾರ್ದಲ್ಲ, ಈ ಥರ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀನಿ ನೋಡಿ. ಎರಡಿದಾವೆ. ಅದರ ಅಮ್ಮ ಇಲ್ಲೇ ಇದೆ ನೋಡಿ, ಓಡಾಡ್ತಿದೆ. ನಮ್ಮ ಮನೇದು ಎರಡು ಪಾರಿವಾಳ. ನಾ ಬರೋಷ್ಟೊತ್ತಿಗೆ ಮೊಟ್ಟೆ ಇಟ್ಟಿತ್ತು. ಅದು ಎಷ್ಟು ದಿನ ಆಗಿತ್ತೋ ಇಟ್ಟು ಗೊತ್ತಿಲ್ಲ. ಬಿಸಾಡೋಣ ಅಂದ್ಕೊಂಡು ಮನಸ್ಸೇ ಬರಲಿಲ್ಲ ಬಿಸಾಡೋದು. ಪಾಪ ಅದು ಇಟ್ಕೊಂಡು ಕೂತ್ಕೊಳ್ಳೋದು ನೋಡಿ ಬೇಜಾರಾಯಿತು. ಹೋಗಲಿ ಅಂತ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟೆ. ನಾನು ಬಂದು 2-3 ದಿನಕ್ಕೆ ಅದು ಮರಿ ಮಾಡ್ತು. ಇಂಥ ಮಳೆಯಲ್ಲೇ ಅದು ಮರಿ ಮಾಡ್ಕೊಂಡು ಸಾಕೊಂಡು ಇಟ್ಕೊಂಡಿದ್ದೆ ನೋಡಿ ಪಾಪ. ದೊಡ್ಡ ಅದು ಸುಮಾರು ಇಷ್ಟಿಷ್ಟು ದೊಡ್ಡ ಆಗಿದೆ. ಅದು ದೊಡ್ಡಾಗಿ ಹಾರೋಗೋಕೆ ಇನ್ನೂ ಸುಮಾರು ದಿನ ಬೇಕು, ಇನ್ನೂ ಒಂದು ತಿಂಗಳು ಬೇಕೆ. ನಾವು ಬಂದೇ ಒಂದು ತಿಂಗಳಾಯಿತು, ಇನ್ನೊಂದು ತಿಂಗಳಂತೂ ಬೇಕು ಅದು ಹಾರೋಗೋಕೆ. ಸೊ ಅದರಿಂದ ನಮಗೇನು ಸಮಸ್ಯೆ ಆಗಿಲ್ಲ. ಅದಕ್ಕೆ ಅಲ್ಲೇ ಸೈಡಲ್ಲಿ ಇರಲಿ ಅಂತ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಮತ್ತೆ ನೀರು ಬಿಟ್ಟಿದ್ರು, ಕಾಫಿ ಎಲ್ಲ ಕುಡ್ಕೊಂಡು ಈಗ ಈವ್ನಿಂಗ್ ವಾಕ್ ನೋಡಿ. ಹೊಡಿ ಹೊಡಿ ಹೋಗು. ಚೆನ್ನಾಗಿ ಸೈಕಲ್ ಓಡಿಸಿದ್ರೆ ಬೇಗ ಸುಸ್ತಾಗಿ ಆತ ಮಲಗಿಬಿಡ್ತಾನೆ, ಇಲ್ಲ ಅಂದರೆ ಮಲಗೋದೇ ಇಲ್ಲ. ಇವನಿಗೆ ನಿದ್ದೆ ಭಾರಿ ಕಡಿಮೆ.
देखा कितना मच्छर काट रहा है नीचे में।
ಲಿಫ್ಟಲ್ಲೂ ಬಿಡಲ್ಲ, ಇದರಲ್ಲೂ ಹತ್ತು ಕುತ್ಕೊಂಡಿದ್ದಾನೆ.
देखो, पैर कुछ नहीं आ रहा है।
ಸೊಳ್ಳೆ ಕಚ್ತಿದ್ಯಾ ಮಗನೇ?
छोड़ दो।
ಬರೀ ನಮ್ದು ನೋಡಿದ್ರೆ ಊಟ ಆಯಿತು, ಇನ್ನೇನು ಮಲ್ಗೋದು ಒಂದೇ ಬಾಕಿ. ನನ್ನ ಮಗನ ಕೆಲಸ ನೋಡೀನಿ. ಎಂಚ ಮಲ್ತದಲ್ಲೇರು? ಹಾಂ, ಸ್ವಸ್ತಿಕು ದಾದಯ ಏ ಕ್ಯಾ ಹೇ ಸಬ್.
ಹಾಂ, ಎಂತ ಮಾಡ್ತಿದ್ಯಾ? ಕಾಲಿಗೆ ಹಾಕೋದನ್ನ ಕೈಗೆ ಹಾಕ್ಕೊಂಡು, ಕೈಗೆ ಹಾಕೋದನ್ನ ಕಾಲಿಗೆ ಹಾಕ್ಕೊಂಡು ಏನೇನೋ ಮಾಡ್ತಿದ್ದಾನೆ. ಒಂದು ಕೈ ಹೋಗ್ಲ ಅಂತ ಇಲ್ಲಿ ನೋಡಿ ಇಲ್ಲಿ ಇವನ್ನ. ಫಸ್ಟು ಒಂದು ಕೈ ಹಾಕೊಂತಾನ ಸಾಕ್ಸ್ನ? ಹೋಯ್, ಫಸ್ಟ್ ಒಂದು ಕೈಗೆ ಹಾಕ್ಕೊಂತಾನ ಸಾಕ್ಸ್ನ. ಇದು ಹಾಕೊಂಡ್ಮೇಲೆ ಈ ಕೈಯಿಂದ ಈ ಕೈ ಹಾಕೋಕ್ಕಾಗಲ್ಲ, ಅವಾಗ ಇದನ್ನು ತೆಗಿತಾನ, ಈಚೆ ಕಡೆ ಕೈಗೆ ಹಾಕ್ತಾನೆ. ಇದು ಹಾಕೊಂಡ್ಮೇಲೆ ಇದು ಹಾಕೋಕ್ಕಾಗಲ್ಲ, ಮತ್ತೆ ಇದನ್ನು ತೆಗಿತಾನ. ಅದು ಹಾಕೊಂಡ್ಮೇಲೆ ಈಗ ಅದನ್ನು ಹಾಕೋಕ್ಕಾಗಲ್ಲ, ಇದು ತಡೀತದ, ಹಿಂಗೆ ಹಿಂಗೆ ನುಗ್ಸೋಕ್ಕಾಗಲ್ಲ. ಇದು ತೆಗಿತಾನೆ, ಮತ್ತೆ ಅದನ್ನು ಹಾಕ್ತಾನೆ.
ಎಂತ ಮಗ ಇದು? ಇದರಲ್ಲಿ ಆಟನ ಇವತ್ತು? ಹಾಂ, ಪಪ್ಪ ನಾಳೆ ಡ್ಯೂಟಿ ಹೋಗ್ಬೇಕು. ಶೂಸ್ ತೆಗ್ದಿಡು.
ನೀವು ಮಲ್ಕೊಳ್ಳಿ ಅನ್ನು, ಗುಡ್ ನೈಟ್ ಅನ್ನು. ಪಾಪ ಗುಡ್ ನೈಟ್ ಅನ್ನಿ. ನೀವು ಮಲ್ಕೊಳ್ಳಿ ಅನ್ನು. ನಂದು ಆಟದ ಸಮಯ ಅನ್ನು.
ಅಲ್ಲಿ ಶೂ ಹಾಕೊಂಡು ಸಾಕ್ಸ್ ಕೈಗೆ ಹಾಕೋಣಲ್ಲ.
ನೋಡಿ ಟ್ರೆಂಡು. ಇದು ಯಾವಾಗ ತೊಗೊಂಡಿದ್ರಿ ನ್ಯೂ ಬ್ಯಾಲೆನ್ಸ್? ನನ್ನ ಶೂ ಎಲ್ಲ ಹೋಗ್ತಾ ಬಂದವು ಮಾರ್ರೆ, ಎರಡೂ. ಯೂಸ್ ಮಾಡಿದೆ ಕಡಿಮೆ, ಆದರೂ ಹೋಗ್ತಿದ್ದಾವೆ.
ಇಟ್ಟಿಟ್ಟ.
ಇಟ್ಟಿಟ್ಟೆ ಹೋದ್ವು ಎಂಥದ ಮಾರ್ರೆ. ಅದು ಅಷ್ಟೇ, ಬಾಟದ್ದು ಇದು ಸ್ಲಿಪ್ಪರ್ ಹೀಲ್ಸ್.
ಅದು ಹೋಯ್ತಾ?
ಆಟ ಮುಗಿಲ, ಅಲ್ಲೆಲ್ಲ ಸಂಧಿ ಗುಂದಿಲೆಲ್ಲ ನುಗ್ತದಾನೆ. ನೋಡಿ, ಬೆಡ್ ಮೇಲೆಲ್ಲ ಎಂತೆಂಥದ್ದು ತಂದು ಹಾಕೊಂಡು. ಏನು ಮಾಡ್ತಿದೀಯಾ? ಹಾಂ, ನಾವು ಮಲಗಿದ್ರೆ ಹುಡುಗ ಏನು ಮಲಗೋ ಥರ ಕಾಣಿಸ್ತಿಲ್ಲ. ನಿನ್ನೆ 8 ಗಂಟೆಗೆ ಮಲಗಿದ್ಕೆ 8:30 9 ಗಂಟೆಗೆ ಮಧ್ಯರಾತ್ರಿ ಎತ್ಕೊಂಡು ಹೋಗೋಣ ಅಂತ ಆಟಾಡಕ. ಹಾಂ, ನೀನು ಅದು ಮುರಿತಿ ಕಣ, ದೋಸೆ ಸಡ್ಕನ. ಸ್ವಸ್ತಿ, ಮೀನ್ ಬ್ಯಾಟ್ ತಗೊಬ ಹೋಗು, ಬ್ಯಾಟ್ ತಗೊಬ ಹೋಗು. ಸ್ವಸ್ತಿಕು ಮಲ್ಗಣ, ಮಲ್ಗಣ. ಯಾವ ಅಣ್ಣ? ಅಣ್ಣ ಬೇಕಾ? ಯಾವ ಅಣ್ಣ ಬೇಕು? ಯಾರು ಬೇಕು ಅಣ್ಣ? ಯಾವ ಅಣ್ಣ ಬೇಕು? ಆ ಅಂದರೆ ಹೆಸರು ಹೇಳ್ಬೇಕು, ಯಾವ ಅಣ್ಣ ಬೇಕು ಅಂತ. ಅಣ್ಣನ ಹೆಸರೇನು? ಸ್ವಸ್ತಿಕ. ನಿನ್ನ ಹೆಸರೇನು? ನಿನ್ನ ಹೆಸರು ಸ್ವಸ್ತಿಕ, ಅಣ್ಣನ ಹೆಸರು ಸ್ವಸ್ತಿಕ. ಪಾಪನ ಹೆಸರೇನು? ಪಪ್ಪನ ಹೆಸರು ಅಂತ ಹೇಳ್ಕೊಟ್ಟಿದ್ದೆ ಹೇಳು.
ಓ, ಹೇಳ್ತಾ ಇಲ್ಲ ನನ್ನ.
ಎಂತ ಹೇಳ? ಹಾಂ, ರಾಜ ರಾಜ ಪುತ್ರನ್. ನನ್ನ ಹೆಸರು, ನನ್ನ ಹೆಸರು ಎಂತ? ಅಮ್ಮನ ಹೆಸರು ಎಂತ? ಸುಚೀತಾ. ಸುಚಿ. ಪಾಪನ ಹೆಸರೆಂತ? ರಾಜಾ. ನೋಡ್ರಿ ನೋಡಿ ಫ್ರೆಂಡ್ಸ್, ನಾವು ಮಲ್ಕೊಳ್ತೀವಿ. ಬಾಯ್.
ಬಾಯ್.
ಹಾಂ.
ಬಾಯ್.
ಹಾಂ.
ಬನ್ನಿ.
Good night.
ಬನ್ನಿ.
Good night.
Bye.
I love you.
Bye.
Bye ಅಂದರೆ I love you ಅಂತ. I love you.
Bye.
Bye bye.
Bye.
Bye ಮಾಡಲೆ. Bye bye, good night. Okay.
Menon.
Okay, ನಾಳೆ ಸಿಗ್ತೀವಿ.
ಬಾಯ್.
ಬಾಯ್, ನಾಳೆ
ಮನನ್.
ನಾಳೆ ಬೆಳಿಗ್ಗೆ ಸಿಗ್ತೀವಿ, ಆಯ್ತಾ?
ಅನ್ನಿ.
ಹ್ಞೂ, ಸರಿ.
ಅನ್ನಿ.
ಅಣ್ಣ ಅಂದರೆ?
ಅಣ್ಣ.
ಅಣ್ಣ, ಅಣ್ಣ ನಾಳೆ ಬೆಳಗ್ಗೆ ಸಿಗ್ತಾನೆ. ಓಕೆ, ಬಾಯ್.